ಬಿಸಿಲಲ್ಲಿ ಪ್ರಯಾಣ ಮಾಡಿದಾಗಂತೂ ಏನಾದರೂ ತಣ್ಣಗೆ ಕುಡಿಬೇಕು ಅನಿಸುತ್ತೆ. ಸಾಕಷ್ಟು ನೀರಂತೂ ಕುಡಿಲೇಬೇಕು, ಯಾಕೆಂದರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಬಾರ್ದಲ್ಲ. ಇಲ್ಲಿ soda ಕಾಣಿಸ್ಬಿಡ್ತು, ಎಲ್ಲರೂ soda ಕುಡಿಯೋಣ ಅಂತ ಹೇಳಿದ್ರು. ಅದೇನದು ಅಂದರೆ ರಿಫ್ರೆಶಿಂಗ್ ಅಂತ ಹೇಳಿಬಿಟ್ಟು. ಈ soda ಅಂದರೆ ಏನು? Soda ಕಾರ್ಬನ್ ಡೈಆಕ್ಸೈಡ್ gas. ನೋಡಿ ಹೇಗೆ gas ರಿಲೀಸ್ ಆಗುತ್ತೆ. ಅದು ಪ್ರೆಷರ್ನಲ್ಲಿ ನೀರಿನಲ್ಲಿ ಅದನ್ನು ಡಿಸಾಲ್ವ್ ಮಾಡಿರುವಂಥದ್ದು. ಈ soda ಸದಾ ಕುಡಿಯೋದಂತೂ ಒಳ್ಳೆಯದಲ್ಲ, ಆವಾಗ ಆವಾಗ ಬೇಕಿದ್ದರೆ ಕುಡಿಬೋದು. ಯಾವಾಗ ಜನ ಕುಡಿತಾರೆ ನೋಡಿದಿರಲ್ಲ, ಹಬ್ಬ ಹೊಟ್ಟೆ ಉಬ್ಬರ ಆಗೋಯ್ತು ಅಂತ ಹೇಳ್ಬಿಟ್ಟು soda ಕುಡಿದ್ರೆ ಅದು ಆ್ಯಸಿಡ್, ಆಮ್ಲಜನಕ ಅಂದರೆ ಆ್ಯಸಿಡ್ ಪಿ ಹೆಚ್ ಇರುತ್ತಲ್ಲ, ಕುಡಿದ್ಮೇಲೆ ತೇಗ್ ಬರುತ್ತೆ ಬಹಳಷ್ಟು. ಆವಾಗ ಆ ಹೊಟ್ಟೆನಲ್ಲಿರೋ gas ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ soda ಕುಡಿತಾರೆ. ಇದು soda ನೀರು, ಗೋಲಿ soda ಅಂತ ನೋಡಿ. ಹೀಗೆ ತೆಗೆದಾಗ ಗೊಯ್ ಅಂತ ಗೋಲಿ ಸೌಂಡ್ ಬರುತ್ತಲ್ಲ, ಮಕ್ಕಳಿಗೆ ಅದಿಷ್ಟ. ಇದು ಜ ದೇಹಕ್ಕಂತೂ ಒಳ್ಳೆಯದಲ್ಲ, ಆವಾಗವಾಗಲೇ ಕುಡಿದ್ರೆ ಪರವಾಗಿಲ್ಲ, ಡೈಜೆಷನ್ ಹೆಲ್ಪ್ ಆಗುತ್ತೆ ಅಂತ ಖಂಡಿತ ಅಲ್ಲ. ಇದು ಆ್ಯಸಿಡ್ ಪಿ ಹೆಚ್ ಇದೆಲ್ಲ ಮೇ ಬಿ ಸ್ವಲ್ಪ ಆ್ಯಸಿಡ್ ರಿಲೀಸ್ ಆಗೋಕ್ಕೆ ಹೊಟ್ಟೆನಲ್ಲಿ ಸಹಾಯ ಮಾಡುತ್ತೆ. ಡೈಜೆಷನ್, ಇಂಡೈಜೆಷನ್ಗಂತೂ ಇದು ಒಂದು ಬ ಸಲಹೆ ಅಥವಾ ಮನೆ ಔಷಧ ಅಲ್ವೇ ಅಲ್ಲ. ಆದರೆ ಕೆಲವರು ಅದಕ್ಕೆ ಜೀರಿಗೆ, ನಿಂಬೆಹಣ್ಣು, ಶುಂಠಿ ಎಲ್ಲ ಹಾಕ್ಕೊಳ್ತಾರೆ. Soda ಕುಡಿಲೇಬೇಕು ಅಂದಾಗ ಚಿಟಿಕೆ ಉಪ್ಪು ಹಾಕ್ಕೊಂಡು ಕುಡೀರಿ. ಈಗಾಗಲೇ ಅದು ಸ್ವಲ್ಪ ಉಪ್ಪಿನ ಅಂಶ ಅದರಲ್ಲಿರುತ್ತೆ. ಸಕ್ಕರೆ ಹಾಕ್ಕೊಂಡು ಮತ್ತೆ ಕುಡಿಬೇಡಿ, ಅದೆಲ್ಲ ಇಲ್ಲ ಸಲ್ಲದ ಇನ್ನಷ್ಟು ದೇಹ ಏನು ಸಕ್ಕರೆ ದೇಹಕ್ಕೆ ಹೋಗಿ ಇನ್ನಷ್ಟು ಸಮಸ್ಯೆಗಳನ್ನು ತಂದೊಡ್ಡತ್ತೆ. ನಿಯಮಿತವಾಗಿ soda ಕುಡಿದ್ರೆ ಪರವಾಗಿಲ್ಲ, ಇಲ್ಲದೆ ಹೋದರೆ ಅದು ನಮ್ಮ ಮೂಳೆನ ವೀಕ್ ಮಾಡುತ್ತೆ, ಹಲ್ಲಿನಲ್ಲಿರುವ ಎನಾಮೆಲ್ನ ಕರಗಿಸುತ್ತೆ, ಆ್ಯಸಿಡಿಟಿ ಮತ್ತು gastric ಸಮಸ್ಯೆಗೆ ಕಾರಣ ಆಗುತ್ತೆ. ನೀವು ಸಿಹಿ soda ಕುಡಿತಾ ಇದ್ದರೆ ಮಾತ್ರ ಅತಿ ಹೆಚ್ಚಿನ ತೂಕ, ಡಯಾಬಿಟಿಸು, ಹೃದಯ ಸಂಬಂಧಿ ಸಮಸ್ಯೆಗಳೆಲ್ಲ ಬಂದೇ ಬರುತ್ತೆ. Soda ಅಂದರೆ ನಾವು ತಿಳ್ಕೊಳ್ಳ ತಿಳ್ಕೊಳ್ಬೇಕು ಕಾರ್ಬೋನೇಟೆಡ್ ವಾಟರ್.